ಮತ್ತೊಮ್ಮೆ ಈ ಮಾಧ್ಯಮಗೋಷ್ಠಿಗೆ ಸ್ವಾಗತವನ್ನು ಬಯಸುತ್ತಾ, ಎರಡು ದಿವಸ ಹಿಂದೆ ಏನು ಪಂಚಮಸಾಲಿ ಮೀಸಲಾತಿ ಹೋರಾಟದ ಈ ಒಂದು ಅರ್ಜಿ ಇತ್ತು, ಅದರ ಮೇಲೆ ಜಿಲ್ಲಾಡಳಿತದಿಂದ ನಾವೊಂದು ಪ್ರೊಹಿಬಿಟರಿ ಆರ್ಡರ್ವನ್ನು ಇಶ್ಯೂ ಮಾಡಿದ್ದೀವಿ. ಇದು ನಾವು ಯಾಕೆ ಮಾಡಿದ್ದೀವಿ ಅಂದರೆ, ಎಲ್ಲಿಂದ ಎಷ್ಟು ಜನ ಎಲ್ಲಿಗೆ ಬರ್ತಾ ಇದ್ದಾರೆ, ಅದರಿಂದ ಹೈವೇ ಹಾಗೂ ಸಾರ್ವಜನಿಕರು ನಮಗೆ ಮಾಹಿತಿ ಇರಲಿಲ್ಲ. ಇದಾದ ನಂತರ ನಿನ್ನೆ ಪಂಚಮಸಾಲಿ ಪೀಠ ಗುರುಗಳು ಕೂಡಲ ಸಂಗ ಸಂಗಮ ಸ್ವಾಮೀಜಿಯವರು ನಮ್ಮೆಲ್ಲರ ಜೊತೆ ಒಂದು ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗಲ್ಲಿ ನಮಗೆ ಇರೋ ಈ ಡೌಟ್ಗಳ ಬಗ್ಗೆ ನಾವು ಪ್ರಸ್ತಾಪ ಮಾಡಿದ್ದೀವಿ. ಬಹಳ ಶಾಂತಿಯಿಂದ ಆ ಮೀಟಿಂಗನ್ನು ಸ್ವಾಮೀಜಿಯವರು ಹಾಗೂ ಇತರರು ನಡೆಸಿಕೊಟ್ಟಿದ್ದಾರೆ. ಜಾಗವನ್ನು ನಿಗದಿ ಮಾಡಿದ್ದಾರೆ. ಕಮಿಷನರ್ ಆಫ್ ಪೊಲೀಸ್ ಅವರು ಆ ಜಾಗ ಕೊಂಡಸ್ಕೊಪ್ಪ ಅಂತ ಏನಿದೆ ಅದನ್ನು ಸ್ವೀಕಾರ ಮಾಡಿದ್ದಾರೆ. ಎಷ್ಟು ಜನ ಬರ್ಬೋದಂತ ಹೇಳಿ ನಾವು ಕೇಳುವಾಗ ಅಂದಾಜು ಒಂದು ಸಂಖ್ಯೆ ಸ್ವಾಮೀಜಿಗಳು ನಮಗೆ ಹೇಳಿದ್ದಾರೆ. ಅದಕ್ಕೆ ತಕ್ಕಂಥ ಎಲ್ಲ ವ್ಯವಸ್ಥೆ, ಕುಳಿಲಿಕ್ಕೆ ನೀರಿರ್ಬೋದು, ಶೌಚಾಲಯ ವ್ಯವಸ್ಥೆ ಇರ್ಬೋದು, ಅದೇ ರೀತಿ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಇದೆಲ್ಲ ನಾವು ನಿನ್ನೆ ರಾತ್ರಿ ಅರ್ಧ ರಾತ್ರಿ ತನಕ ಎಲ್ಲ ನಾವು ಮಾಡಿದ್ದೀವಿ. ಇದೇ ಸಂದರ್ಭದಲ್ಲಿ ಮಾನ್ಯ ಹೈಕೋರ್ಟಿಂದ ನಮ್ಮ ಪ್ರೊಹಿಬಿಟರಿ ಆರ್ಡರ್ನು ಚಾಲೆಂಜ್ ಮಾಡಿ ಒಂದು ಅರ್ಜಿ ಹಾಕಲಾಯಿತು. ಹೈಕೋರ್ಟ್ ಇಂದ ಮಾನ್ಯ ಹೈಕೋರ್ಟಿಂದ ಎಲ್ಲ ಆಸ್ಪೆಕ್ಟ್ಸ್ನು ಎಕ್ಸಾಮಿನ್ ಮಾಡಿ ಒಂದು ಆದೇಶವನ್ನು ನಿನ್ನೆ ಸಂಜೆ ಹೊರಡಿಸಿದ್ದಾರೆ. ಆ ಆದೇಶದ ಮುಖ್ಯ ಅಂಶಗಳು ನಾನು ಸ್ವಲ್ಪ ಓದಿ ಹೇಳ್ತೀನಿ. ಇಂಗ್ಲಿಷಲ್ಲಿದೆ, ಕನ್ನಡದಲ್ಲಿನೂ ತಮ್ಮ ಪ್ರೇಕ್ಷಕರಿಗೋಸ್ಕರ ಇದನ್ನು ಅನುವಾದ ಮಾಡ್ತೀನಿ. Operative portion of the and other Lingayat community leaders, followers and persons participating in the protest shall not be restrained to enter Belagavi city. ಅಂದರೆ ಬೆಳಗಾವಿ ಸಿಟಿನಲ್ಲಿ ಈ ಹೋರಾಟಗಾರರು ಹಾಗೂ ಎಲ್ಲ ಮುಖಂಡರು ಬರಬಹುದು ಅಂತ ಹೇಳಿದ್ದಾರೆ.
and shall not be prohibited to conduct and participate in peaceful protest in the specified designated place. ಅಂದರೆ ಇವರ ಮೇಲೆ ಯಾವುದೇ ನಿಷೇಧ ಇಲ್ಲ, ಇವರು ಬಂದು ಶಾಂತಿಯುತವಾಗಿ ಹೋರಾಟವನ್ನು ನಡೆಸಬಹುದು ಹಾಗೂ ಏನು ಆಯ್ಕೆ ಮಾಡಿದ ಸ್ಥಳ ಇದೆ ಅಲ್ಲಿ ಬಂದು ಈ ಒಂದು ಪ್ರೊಟೆಸ್ಟನ್ನು ಅವರು ನಡೆಸಬೇಕು. ಮೂರನೇ ಪಾಯಿಂಟಲ್ಲಿ ಮಾನ್ಯ ಹೈಕೋರ್ಟ್ ಹೇಳುತ್ತೆ, the petitioner, ಯಾರು ಅರ್ಜಿದಾರಿದ್ದಾರೆ ಅವರು ಸ್ಯಾಟಿಸ್ಫೈ ಆಗಿದ್ದಾರೆ. The petitioner ಈ ಕೇಸಲ್ಲಿ ನಿಂಗಪ್ಪ ತಿಪ್ಪಣ್ಣ ಫಿರೋಜಿ, ಪ್ರೆಸಿಡೆಂಟ್ ಆಫ್ ಅಖಿಲ ಭಾರತ ಲಿಂಗಾಯತ್ ಪಂಚಮಶಾಲಿ ಪಂಚಮಸಾಲಿ ಸಮಾಜ. ಈ ಪೆಟಿಷನರು ಮಾನ್ಯ ಹೈಕೋರ್ಟ್ ಎದುರುಗಡೆ ಈ ಅರ್ಜಿದಾರರು, the petitioner is satisfied if the petitioner and other Lingayat community people are permitted to enter Belagavi city except the tractor. ನಾವು ಸ್ವಾಮೀಜಿಗಳಿಗೆ ಅದೇ ಬೇಡ್ಕೊಂಡಿದ್ದೀವಿ, ಟ್ರ್ಯಾಕ್ಟರ್ ಬೇಡ ಸ್ವಾಮೀಜಿ, ಯಾಕೆಂದ್ರೆ ಟ್ರ್ಯಾಕ್ಟರಿಂದ ಹೈವೇ ಎಲ್ಲ ಬ್ಲಾಕ್ ಆಗುತ್ತೆ. ಸ್ವಾಮೀಜಿನೂ ಒಪ್ಕೊಂಡಿದ್ದಾರೆ. ಅದೇ ರೀತಿ ಹೈಕೋರ್ಟಲ್ಲಿ ಈ ಪೆಟಿಷನರು ಸ್ಯಾಟಿಸ್ಫೈ ಆಗಿದ್ದಾರೆ. ಸೊ ಪೆಟಿಷನರ್ ಹಾಗೂ ಭಾಗಿದಾರರು ಆಗಬೇಕು without creating any law and order situation. ಯಾವುದೇ ಲಾ ಅಂಡ್ ಆರ್ಡರ್ಗೆ ಧಕ್ಕೆ ಆಗದಂತೆ ಈ ಒಂದು ಪ್ರೊಟೆಸ್ಟ್ ನಡೆಸಬೇಕು. ಇದು ಮಾನ್ಯ ಹೈಕೋರ್ಟ್ ಅವರು ಈ ಆರ್ಡರ್ ಅಲ್ಲಿ ಹೇಳ್ತಾರೆ. ಇದಲ್ಲದೆ ಮುಂದಿನ ಪಾಯಿಂಟ್ ಅಲ್ಲಿ ಹೈಕೋರ್ಟ್ ಮಾನ್ಯ ಹೈಕೋರ್ಟ್ ಹೇಳ್ತಾರೆ, it is needless to mention that the respondent state, respondent state ಅಂದ್ರೆ ಈಗ Deputy Commissioner, Office of Deputy Commissioner respondent number two, Commissioner of Police, Office of Commissioner of Police respondent number three, along with its authorities, the Police Commissioner of the City of Belagavi and respondent two and three, ಅಂದ್ರೆ ಡೆಪ್ಯೂಟಿ ಕಮಿಷನರ್ ಹಾಗೂ police commissioner, shall monitor the law and order situation to avoid any untoward incident by putting necessary police force to take care of the situation. ಮಾನ್ಯ ಹೈಕೋರ್ಟ್.
ಅಂದರೆ ಜಿಲ್ಲಾಡಳಿತ ಪೊಲೀಸ್ ಫೋರ್ಸ್ನು ಮುಂಚಿತವಾಗಿ ಅಲ್ಲಿ ಇಟ್ಕೊಂಡು ಲಾ ಅಂಡ್ ಆರ್ಡರ್ಗೆ ಯಾವುದೇ ಧಕ್ಕೆ ಆಗದಂತೆ ಸಿಚುವೇಶನ್ನು ಬಹಳ ಸೂಕ್ಷ್ಮತೆಯಿಂದ ಮಾನಿಟರ್ ಮಾಡಬೇಕು. ಬಾರ್ದು ಜನರಿಗೆ, ಜನಸಾಮಾನ್ಯರಿಗೆ ಹಾಗೂ ಹೋರಾಟಗಾರರಿಗೂ ಯಾವುದೇ ತೊಂದರೆ ಆಗಬಾರ್ದು, ಶಾಂತಿಯಿಂದ ಆಗಬೇಕು. ಇದಾದ ನಂತರ ಕ್ರಮಗಳು ಏನೇನಾಗಿದ್ದಾವೆ ಇವತ್ತು ಮಧ್ಯಾಹ್ನ ಅದನ್ನು ನಮ್ಮ ಪೊಲೀಸ್ ಕಮಿಷನರ್ ಅವರು ತಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಜಸ್ಟ್ ಒನ್ ಪಾಯಿಂಟ್ ಹೇಳ್ತೀನಿ. ನಾವು ಸ್ವಾಮೀಜಿಗಳ ಜೊತೆ ನಾನು, ಸಿ ಪಿ ಸಾಹೇಬರು, ಎಸ್ ಪಿ ಸಾಹೇಬರು, ನಾವೆಲ್ಲರೂ ಬಹಳ ಸುದೀರ್ಘವಾಗಿ ಚರ್ಚೆ ನಡೆಸಿದ್ದೀವಿ. ಬೇರೆ ಬೇರೆ ಸೈಟ್ಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಸಿ ಪಿ ಅವರು ಹೇಳಿದ್ದಾರೆ, ಬೇರೆ ಬೇರೆ ಜಾಗಗಳಲ್ಲೂ ಅವರು ಆಪ್ಷನ್ಸ್ ಕೊಟ್ಟಿದ್ದಾರೆ. ಆದರೆ ಹೈಕೋರ್ಟ್ ಆರ್ಡರಲ್ಲಿ ಡೆಸಿಗ್ನೇಟೆಡ್ ಪ್ಲೇಸ್ ಅಂತ ಏನು ನಿಗದಿಯಾಗಿದೆ, ಆ ಚರ್ಚೆನಲ್ಲಿ ಪೆಟಿಷನರ್ ಸ್ಯಾಟಿಸ್ಫ್ಯಾಕ್ಷನ್ಗೆ ತಕ್ಕಂಥ ಡೆಸಿಗ್ನೇಟೆಡ್ ಪ್ಲೇಸ್ ಇದೆ. ಆ ನಿಟ್ಟಿನಲ್ಲಿ ಹೈಕೋರ್ಟ್ ಆದೇಶ ಮೀರಿ ಜಿಲ್ಲಾಡಳಿತ ಯಾವುದೇ ನಿರ್ಧಾರ ಮಾಡಲಿಕ್ಕೆ ಆಗಲ್ಲ, ಆಗಿರಲಿಲ್ಲ, ಆಗಬಾರ್ದು. ಅದರಿಂದ ಕೊಂಡಸ್ಕೊಪ್ಪ ಜಾಗ ಏನಿದೆ ಅದರಲ್ಲಿ ಸುವ್ಯವಸ್ಥೆ ಮಾಡಿಕೊಳ್ಳಿಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ನಮ್ಮ ಎಲ್ಲ ಅಧಿಕಾರಿಗಳು ಹತ್ತು ತಾಸು ನಿಂತ್ಕೊಂಡು ಮಾಡಿದ್ದಾರೆ. ಏಳ್ನೂರು ಮೀಟರ್ ಅಂತ ತಾವೇನು ಪ್ರಸ್ತಾಪ ಮಾಡಿದಿರಿ, ನಮ್ಮ ನಂಬಿಕೆ ನಿನ್ನೆ ನಮ್ಮೆಲ್ಲರ ಜಾಯಿಂಟ್ ಪ್ರೆಸ್ ಕಾನ್ಫರೆನ್ಸಲ್ಲಿನೂ ನಾನು ಹೇಳಿದ್ದೀನಿ, ನಮ್ಮ ವಿಪರೀತ ನಂಬಿಕೆ ಇತ್ತು ಯಾವುದೇ ಶಾಂತಿಗೆ ಭಂಗ ಆಗಲ್ಲ ಅಂತ ಹೇಳಿ. ಸ್ವಾಮೀಜಿಯವರು ಹಾಗೂ ಇತರರು ಮುಖಂಡರು ಎಲ್ಲರೂ ನಮಗೆ ಆ ಭರವಸೆಯನ್ನು ನೀಡಿದ್ದಾರೆ. ಆ ಭರವಸೆಯನ್ನು ಎಲ್ಲರೂ ಉಳಿಸ್ಕೊಳ್ತಾರೆ ಅಂತ ಹೇಳಿ ಪೊಲೀಸ್ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ನಾವೆಲ್ಲರೂ ನಂಬಿಕೆ ಇಟ್ಕೊಂಡು
ಇಂಟೆಲಿಜೆನ್ಸ್ ರಿಪೋರ್ಟ್ ಇರಲಿಲ್ಲ.
ನಾವು ನಂಬಿಕೆ ಇಟ್ಟಿದ ನಂತರ ಅವಕಾಶ ಮಾಡಲೇಬೇಕು, ಅವಕಾಶ ಮಾಡಿ ಕೊಡಬೇಕು ಹಾಗೂ ನ್ಯಾಯಾಲಯದ ಆದೇಶವನ್ನು ಮೀರಿ ಹೋಗ್ಲಿಕ್ಕೆ.
ಪ್ರೊಟೆಸ್ಟ್ ಮಾಡಲಿಕ್ಕೆ ಅವಕಾಶ ಕಲ್ಪಿಸಬೇಕು, ಜಾಗ ನಿಗದಿ ಮಾಡಬೇಕು, ಪೆಟಿಷನರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಎಲ್ಲ ಪಾಯಿಂಟ್ಸ್ನ ನಾವು ಕನ್ಸಿಡರ್ ಮಾಡಿ ನೋಡಿದ ನಂತರ ನಾವು ಹೋರಾಟಗಾರರಿಗೆ ಯಾವುದೇ ಹೋರಾಟಕ್ಕೆ ಯಾವುದೇ ತೊಂದರೆ ಆಗದಂತೆ ನಾವು ವ್ಯವಸ್ಥೆ ಮಾಡಬೇಕಾಯಿತು. ಅದನ್ನು ನಾವು ಮಾಡಿದ್ದೀವಿ. ಇದು ಏನಾಗಿದೆ, ಆ ಆದೇಶವನ್ನು ಮೀರಿ ಏನು ಸಂದರ್ಭ ಸೃಷ್ಟಿಯಾಗಿದೆ, ಅದರಿಂದ ಲೈಟ್ ಪೊಲೀಸ್ ಆಕ್ಷನ್ ತಗೊಂಡಿದ್ದಾರೆ. ಅದಕ್ಕೋಸ್ಕರ ಈ ಕ್ಲಾರಿಫಿಕೇಶನ್ ನಾವು ಕೊಡಬೇಕಂತ ಹೇಳಿ ನಾವೆಲ್ಲರೂ ಒಂದಾಗಿ ಜಿಲ್ಲಾಡಳಿತದಿಂದ ಈ ಮಾಧ್ಯಮಗೋಷ್ಠಿಯನ್ನು ನಡೆಸಿದ್ದೀವಿ.
Thank you.
ಎಲ್ಲರಿಗೂ, ಸಾರ್ವಜನಿಕರಿಗೂ ಹಾಗೂ ತಮ್ಮ ಪ್ರೇಕ್ಷಕರಿಗೆ ಏನೇನಾಗಿದೆ, ಏನು ಸಂದರ್ಭ ಇತ್ತು ಸಂದರ್ಭ ಇತ್ತು ಅದರ ಮೇಲೆ ನಮ್ಮ ಸ್ಪಷ್ಟೀಕರಣ ಜಿಲ್ಲಾಡಳಿತದಿಂದ ಏನಿದೆ ಅಂತ ನಾವು ಹೇಳಿದ್ದೀವಂತ ನನಗೆ ನಂಬಿಕೆ ಇದೆ. ಧನ್ಯವಾದ.
ತಾವು ಈಗಾಗಲೇ ಹೇಳಿದ್ರಿ, ಕಳೆದ ಕೆಲವು ದಿನಗಳಿಂದ ನಾವು ಪಂಚಮಸಾಲಿ ಮೀಸಲಾತಿ ಹೋರಾಟದ ಬಗ್ಗೆ ಆರ್ಗನೈಸರ್ಸ್ ಜೊತೆ ಮಾತಾಡ್ತಾ ಇದ್ವಿ. ಜೊತೆಗೆ ಇವರ ಮನವಿಯನ್ನ ಸರ್ಕಾರಕ್ಕೂ ಕೂಡ ತಲುಪಿಸಿದ್ವಿ. ಸರ್ಕಾರ ಕೂಡ ಅವರಿಗೆ ಮನವಿ ಮಾಡ್ಕೊಂಡಿತ್ತು, ನಿಮ್ದು ಏನೇ ಹೋರಾಟ ಇದ್ರೂ ಕೂಡ ಶಾಂತಿಯುತವಾಗಿರಲಿ ಅಂತ ಹೇಳಿ. ಈಗಾಗಲೇ ಮಾನ್ಯ ಡಿ ಸಿ ಅವರು ಹೇಳಿದ ಹಾಗೆ ಮಾನ್ಯ ಹೈಕೋರ್ಟ್ ತುಂಬಾ ಕ್ಲಿಯರ್ ಆಗಿ ಈ ಒಂದು ಸಮಾವೇಶಕ್ಕೆ ಅನುಮತಿಯನ್ನ ಕೊಡಬೇಕು, ಜೊತೆಗೆ ಸಮಾವೇಶ ಕೂಡ ಶಾಂತಿಯುತವಾಗಿ ನಡಿಬೇಕು ಅಂತ ಹೇಳಿ ತುಂಬಾ ದ್ವಂದ್ವದ ಅವಕಾಶವಿಲ್ಲದೆ ಇರುವ ರೀತಿಯಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶವನ್ನ ನೀಡಿತ್ತು. ಆ ಆದೇಶಕ್ಕೆ ಪಾಲನೆಯಾಗಿ ನಮ್ಮ ಜಿಲ್ಲಾಡಳಿತ ಅವರಿಗೆ ಪರ್ಮಿಷನ್ ಕೊಡ್ತು. ಯಾಕಂತಂದ್ರೆ ಅವರು ತುಂಬಾ ಸ್ವ ಇಚ್ಛೆಯಿಂದ ಅಲ್ಲಿ ಮಾನ್ಯ ನ್ಯಾಯಾಲಯಕ್ಕೂ ಕೂಡ ಹೇಳಿಕೆ ಕೊಟ್ಟಿದ್ರು, ನಾವು ಇದನ್ನ ಪೀಸ್ಫುಲ್ ಆಗಿ ಮಾಡ್ತೀವಿ ಅಂತ ಹೇಳಿ. ಮಾನ್ಯ ನ್ಯಾಯಾಲಯದ ಆದೇಶ ಮತ್ತೆ ಮಾನ್ಯ ನ್ಯಾಯಾಲಯದ ಮುಂದೆ ಇವರು ಕೊಟ್ಟಂತ ಅಶೂರೆನ್ಸ್ ಪೀಸ್ಫುಲಿ ಮಾಡ್ತೀವಿ ಅನ್ನೋದ್ರ ಮೇಲೆ, ಜೊತೆಗೆ ಮಾನ್ಯ ನ್ಯಾಯಾಲಯ ನಮಗೆ ಆದೇಶ ಕೂಡ ಕೊಡ್ತು, ಇವರಿಗೆ ಅಲೋ ಮಾಡಬೇಕು ಮತ್ತೆ ಅವರು ಕಾನೂನು ಭಂಗಕ್ಕೆ ಭಂಗ ಮಾಡದೇ ಇರೋ ರೀತಿಯಲ್ಲಿ ಕ್ರಮವನ್ನು ಕೂಡ ತಗೊಳ್ಬೇಕು ಅಂತ ಹೇಳಿ. ಹೀಗಾಗಿ ಜಿಲ್ಲಾಡಳಿತದಿಂದ ಸಮಾವೇಶಕ್ಕೆ ಏನ್ ಅನುಕೂಲ ಮಾಡಬೇಕು ಅದನ್ನೂ ಮಾಡಿಕೊಟ್ವಿ. ಡೆಸಿಗ್ನೇಟೆಡ್ ಪ್ಲೇಸ್ ಅಂತ ಹೇಳಿದ್ರು, ಸೊ ಡೆಸಿಗ್ನೇಟೆಡ್ ಪ್ಲೇಸ್ ಕೂಡ ಕೊಟ್ವಿ.
ಸಫಿಶಿಯಂಟ್ ಫೋರ್ಸ್ ಅನ್ನ ಹಾಕೊಳ್ಳಿ ಅಂತಂದ್ರು, ಸಫಿಶಿಯಂಟ್ ಫೋರ್ಸ್ ಅನ್ನ ಕೂಡ ಹಾಕೊಂಡ್ವಿ. ಮಾನ್ಯ ನ್ಯಾಯಾಲಯದ ಆದೇಶದ ಪ್ರತಿಯನ್ನು ಕೂಡ ಅವರಿಗೆ ಕೊಟ್ವಿ. ಇನ್ಫ್ಯಾಕ್ಟ್ ನಾವು ಕೊಡೋ ಪ್ರಮೇಯ ಬರಲ್ಲ, ಯಾಕಂತಂದ್ರೆ ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಹಾಕೊಂಡವರೇ ಕೂಡ ಅವರು. ಆದಾಗ್ಯೂ ಕೂಡ ಮಾನ್ಯ ನ್ಯಾಯಾಲಯದ ಆದೇಶ ಪ್ರತಿಯನ್ನು ಕೂಡ ಅವರಿಗೆ ಕೊಟ್ಟು, ತಾವು ಈಗಾಗಲೇ ಒಪ್ಕೊಂಡಿದ್ದೀರಿ ಸಮಾವೇಶವನ್ನ ಶಾಂತಿಯುತವಾಗಿ ಮಾಡ್ತೀವಿ ಅಂತ ಹೇಳಿ, ಮತ್ತೆ ಮಾನ್ಯ ನ್ಯಾಯಾಲಯ ಕೂಡ ತಾವು ಶಾಂತಿಯುತವಾಗಿ ಮಾಡಬೇಕು ಅಂತ ಆದೇಶ ಮಾಡಿದೆ. ಹಾಗಾಗಿ ತಾವು ದಯವಿಟ್ಟು ಶಾಂತಿಯುತವಾಗಿ ಮಾಡಬೇಕು. ನಾವು ಮಾನ್ಯ ನ್ಯಾಯಾಲಯದ ಆದೇಶವನ್ನು ನಾವು ಪಾಲನೆ ಮಾಡ್ತಾ ಇದ್ದೀವಿ. ನಮಗೆ ಸಮಾವೇಶಕ್ಕೆ ಏನ್ ಬೇಕು ಅದನ್ನ ಅನುಕೂಲ ಮಾಡಿಕೊಟ್ಟು, ಮತ್ತೆ ಸಮಾವೇಶಕ್ಕೆ ಆ, ಸೂಕ್ತವಾದ ಬಂದೋಬಸ್ತನ್ನ ಕೊಟ್ಟು, ಇಷ್ಟೆಲ್ಲ ಮಾಡಿದ ಮೇಲೆ ತಾವು ಕೂಡ ಅಲ್ಲಿದ್ರಿ, ನಾವು ಕೂಡ ಅಲ್ಲಿದ್ವಿ. ಅವರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಅವರಿಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಬೆಳಗ್ಗೆ ಐದು ಗಂಟೆಯಿಂದಾನೆ ಎಲ್ಲೆಲ್ಲಿ ಕಡೆಯಿಂದ ಏನೇನ್ ಬರ್ತಾ ಇದಾರೆ ಅಂತ ಹೇಳಿ ಅವ್ರಿಗೆಲ್ಲ ಅನುಕೂಲ ಮಾಡಿ ಕೊಟ್ಟಿದ್ವಿ. ರಾತ್ರಿ ಆ, ಕಳೆದ ರಾತ್ರಿ ಹತ್ತು ಗಂಟೆಯಿಂದಾನೆ ನಮ್ಮ ಬಂದೋಬಸ್ತ್ ಶುರುವಾಗಿತ್ತು, ಅಕ್ಕಪಕ್ಕದ ಜಿಲ್ಲೆಗಳಲ್ಲೂ ಕೂಡ ಸೇರಿಸಿ. ಬೆಳಗ್ಗೆಯಿಂದ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳ್ಕೊಂಡ್ಬಿಟ್ಟು ಅವರಿಗೆ ಆ, ಯಾವಾಗ ಜನರು ಜಾಸ್ತಿ ಆದ್ರೂ ಅವರಿಗೆ ಹೆಚ್ಚಿನ ಶೌಚಾಲಯದ ವ್ಯವಸ್ಥೆನೂ ಕೂಡ, ಮತ್ತೆ ನೀ ಕುಡಿಯೋ ನೀರಿನ ವ್ಯವಸ್ಥೆ ತುಂಬಾ ಇಂಪಾರ್ಟೆಂಟು. ವಯಸ್ಸಾದವರು, ಹೆಣ್ಮಕ್ಳು, ಮಕ್ಕಳು ಎಲ್ಲರೂ ಕೂಡ ಬಂದಿದ್ರು. ಸೊ ಅವ್ರಿಗೆಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಸತತವಾಗಿ ಅವರಿಗೆ ನಾವು ಕಮ್ಯುನಿಕೇಶನ್ ಅಲ್ಲಿ ಇದ್ವಿ. ಆದ್ರೆ ಅವರು ಈ ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನಗಳನ್ನ ಮೀರಿ ಅವರು ಬಂದ್ಬಿಟ್ಟು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಕೂತ್ಕೊಂಡ್ರು. ಅದ್ರ ಜೊತೆಗೆ ಅಷ್ಟಾದ್ರೂ ಕೂಡ ನಾವು ಅವರ ಮನವೊಲಿಸ್ಲಿಕ್ಕೆ ತುಂಬಾ ಪ್ರಯತ್ನ ಕೂಡ ನಡೆಸ್ತಾ ಇದ್ವಿ. ಅವರು ಮನವೊಲಿಸ್ಲಿಕ್ಕೆ ಸ್ವಲ್ಪ ಸಮಯ ಆಗ್ಬೋದು ಅಂತ ಗೊತ್ತಿದ್ದು ನಾವು ನಮ್ಮ ಎಂ ಕೆ ಹುಬ್ಳಿಯಿಂದ ಮತ್ತೆ ನಮ್ಮ ಕಿತ್ತೂರಿಂದ ಈ ಕಡೆ ಕೊಲ್ಹಾಪುರ ಕಡೆ ರಸ್ತೆಯಲ್ಲಿ ಹತ್ತರಗಿಯಿಂದ ಮತ್ತೆ ನಿಪ್ಪಾಣಿ ಕಡೆಯಿಂದಾನೆ ಬೇರೆ ಬೇರೆ ಬದಲಿ ಮಾರ್ಗಗಳ ನಿಯೋಜನೆ ಏನ್ ನಾವು ಮುಂಚೆ ಮಾಡ್ಕೊಂಡಿದ್ವಿ ಅದನ್ನ ಎಕ್ಸಿಕ್ಯೂಟ್ ಕೂಡ ಮಾಡಿದ್ವಿ. ಇದ್ರ ಜೊತೆಗೆ ಸಿಟಿ ಒಳಗಡೆ ಕೂಡ ನಮ್ಮ ಮಾರಿಹಾಳ್ ರಸ್ತೆ ಮುಖಾಂತರವೂ ಕೂಡ ಬದಲಿ ಮಾರ್ಗ ವ್ಯವಸ್ಥೆಯನ್ನ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಕಲ್ಪಿಸ್ಕೊಂಡ್ವಿ. ನಾವು ಯಾವಾಗ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಆಯೋಜಕರು ಬಂದ್ ಕುಂತ್ರೋ ಅವಾಗ ಅವರಿಗೆ ಸಫಿಶಿಯೆಂಟ್ಲಿ ವಾರ್ನ್ ಮಾಡಿದ್ವಿ, ನೀವು ಮಾಡ್ತಾ ಇರೋದು ತಪ್ಪಿದೆ, ನೀವು ದಯವಿಟ್ಟು ಇಲ್ಲಿಂದ ಏಳಲೇಬೇಕು ಅಂತ ಹೇಳಿ. ನಮ್ಮ ಹಿರಿಯ ಎಲ್ಲ ಅಧಿಕಾರಿಗಳು ಕೂಡ ಆ ಸಂದರ್ಭದಲ್ಲಿ ಅಲ್ಲಿದ್ರು, ಅವರು ಕೂಡ ಅವರಿಗೆ ತುಂಬಾ ಹೇಳಿದ್ರು. ಯಾವಾಗ ಅದು ಆಗ್ಲಿಲ್ವೋ ನಾವು ಅವ್ರನ್ನ ಬಲವಂತವಾಗಿ ಅಲ್ಲಿಂದ ಮಾಡಬೇಕಾದ ಪ್ರಮೇಯ ಬಂದಿತ್ತು. ಅವರಿಗೆ ಅಷ್ಟಾದ್ರೂ ಕೂಡ ಮನವೊಲಿಸ್ಲಿಕ್ಕೆ ನಾವು ಮಾಡ್ತಾ ಇದ್ವಿ. ಈ ಮಧ್ಯದಲ್ಲಿ ತಾವುಗಳು ಕೂಡ ಅಲ್ಲಿದ್ರಿ, ನೋಡಿದ್ರಿ, ಹಲವಾರು ಬ್ಯಾರಿಕೇಡ್ಗಳನ್ನ ಅವರು ಮುರಿದು ಹಾಕಿದ್ರು. ತದನಂತರ ಅಚಾನಕ್ಕಾಗಿ ಕಲ್ಲು ತೂರಾಟ, ಭಾರಿ ಕಲ್ಲು ತೂರಾಟ ಮತ್ತೆ ಚಪ್ಪಲಿ ತೂರಾಟ ಶುರು ಆಯ್ತು. ನಮ್ಮ ಹತ್ರ ವಿಡಿಯೋಗಳಿದಾವೆ, ತಾವುಗಳು ಕೂಡ ಅಲ್ಲಿದ್ರಿ, ತಾವು ನೋಡ್ಬೋದು ಈ ವಿಡಿಯೋಗಳಲ್ಲಿ ಯಾವ ರೀತಿ ಅವರು ಕಾನೂನನ್ನ ಕೈಗೆತ್ತಿಕೊಂಡು ಕಾನೂನನ್ನ ಮುರಿದು ಜೊತೆಗೆ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನ ಕಡೆಗಣನೆ ಮಾಡಿ ಈ ಕಲ್ಲು ತೂರಾಟ ನಡೆಸಿದ್ರಂತ. ಇಷ್ಟೆಲ್ಲ ಆದ್ಮೇಲೆ ನಾವು ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಮತ್ತೆ ಪಬ್ಲಿಕ್ ಪ್ರಾಪರ್ಟಿ ಮತ್ತೆ ಪಬ್ಲಿಕ್ ಲೈಫನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಮಿನಿಮಮ್ ಬಲ ಪ್ರಯೋಗ ಮಾಡಲಿಲ್ಲ ಅಂತಂದ್ರೆ ನಾವು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಮಾಡ್ದಂಗೆ ಆಗ್ತಾ ಇತ್ತು. ಯಾಕಂದ್ರೆ ಅವರು ನಮಗೆ ಡೈರೆಕ್ಷನ್ ಕೊಟ್ಟಿದ್ರು, ಜಿಲ್ಲಾಡಳಿತ ಹಾಗೂ ಪೊಲೀಸ್ನವರು to maintain law and order ಏನು ಬೇಕೋ ಅದನ್ನ ಸಫಿಶಿಯಂಟ್ ಕ್ರಮ ತಗೊಳ್ಬೇಕು ಅಂತ ಹೇಳಿ. ಹೀಗಾಗಿ ನಾವು ಕಳೆದ ಎರಡು ದಿವಸ ಅಲ್ಲ, ಕಳೆದ ಒಂದು ವಾರದಿಂದ ಏನೆಲ್ಲ ಪ್ರಯತ್ನಗಳನ್ನ ಮಾಡಿದ್ರು ಕೂಡ, ನಾವು ಎಷ್ಟೇ ಪ್ರಯತ್ನ ಮಾಡಿ ಅವರ ಮನವೊಲಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಅವರು ನಮ್ಮ ಪೀಸ್ಫುಲ್ ಪ್ರೊಟೆಸ್ಟ್ಗೆ ನಾವು ಕೊಟ್ಟಿರ್ತಕ್ಕಂಥ ಅನುಮತಿಯನ್ನ ಅವರು ಒಪ್ಕೊಂಡು ಇಲ್ಲಿ ಪೀಸ್ಫುಲ್ ಆಗಿ ಮಾಡ್ತೀನಿ ಅಂತ ಹೇಳಿದ್ರು ಕೂಡ, ಮಾನ್ಯ ಇದ್ರೂ ಕೂಡ ಅದನ್ನ ಮೀರಿ ಕಾನೂನು ಉಲ್ಲಂಘನೆ ಮಾಡಿದ್ದಕ್ಕೆ ನಾವು ಇವತ್ತಿನ ದಿವಸ ದುರದೃಷ್ಟಕರ ಪರಿಸ್ಥಿತಿಯಲ್ಲಿ ಈ ಒಂದು ಆ, ಬಲ ಪ್ರಯೋಗ, ಮಿನಿಮಮ್ ಬಲ ಪ್ರಯೋಗ, ಈಗಾಗಲೇ ನಮ್ಮ ಮಾನ್ಯ ಕಮಿಷನರ್ ಹೇಳಿದ ಹಾಗೆ ನಮ್ಮ ಪೊಲೀಸರು ಹದಿನಾಲ್ಕು ಜನ ಗಾಯಗೊಂಡಿದ್ದಾರೆ. ಲಾಠಿ ಇದ್ದವರು ನಮಗೆ ಕಾನೂನು ಆ, ಮಾನ್ಯ ನ್ಯಾಯಾಲಯದ ಆದೇಶ ಇದ್ರು ಕೂಡ ನಮ್ಮವರೇ ಹದಿನಾಲ್ಕು ಜನ ಗಾಯಗೊಂಡಿದ್ದಾರೆ. ಪ್ರೊಟೆಸ್ಟರ್ಸ್ ಈ ಸಮಾವೇಶಕ್ಕೆ ಬಂದಂತಕ್ಕಂಥವ್ರು ಈಗ ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ನಾಲ್ಕು ಜನ ಆಸ್ಪತ್ರೆಯಲ್ಲಿ, ಹತ್ತು ಜನ ಹತ್ತು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ದಾರೆ. ಈಗಾಗಲೇ ಮಾನ್ಯ ಕಮಿಷನರ್ ಅವರು ಮತ್ತೆ ಮಾನ್ಯ ಡಿ ಸಿ ಅವರು ಅಲ್ಲಿ ಹೋರಾಟದಲ್ಲಿ ಭಾಗಿಯಾಗಿ ಯಾರು ಗಾಯಗೊಂಡಿದ್ದಾರೋ ಅವರಿಗೆ ಆ ಜಿಲ್ಲಾಡಳಿತ ವತಿಯಿಂದ ಉಚಿತ ಚಿಕಿತ್ಸೆಯನ್ನ ಆಲ್ರೆಡಿ ನೀಡಲಾಗ್ತಾ ಇದೆ. ಮತ್ತೆ ಈಗಾಗಲೇ ಅವರು ಡಾಕ್ಟರ್ಗಳಿಗೆ ಕೂಡ ಮಾತಾಡ್ಕೊಂಡಿದ್ದಾರೆ, ಅವರಿಗೆ ಯಾರಿಗೂ ಕೂಡ ಗಂಭೀರ ಸ್ವರೂಪದ ಗಾಯಗಳು ಆಗಿಲ್ಲ ಅಂತ ಹೇಳಿ. ಬದಲಾಗಿ ನಮ್ಮ ಒಬ್ಬ ಪೊಲೀಸ್ ಸಿಬ್ಬಂದಿಗೆ ಫ್ರಾಕ್ಚರ್ ಆಗಿದೆ, ಇನ್ನೊಬ್ಬ ಪೊಲೀಸ್ ಸಿಬ್ಬಂದಿಯ ಹೆಲ್ಮೆಟ್ ಒಡೆದು ಚೂರಾಗಿ ಮತ್ತೆ ಅವರ ತಲೆಗೆ ಕಲ್ಲು ಬಿದ್ದು ತಲೆಗೆ ಗಾಯ ಆಗಿದೆ. ಹಾಗಾಗಿ ಅವರಿಗೆ ಈಗ ಸಿಟಿ ಸ್ಕ್ಯಾನ್ಗೆ ಕಳಿಸ್ತಾ ಇದ್ದೀವಿ. ಮತ್ತಿಷ್ಟು ಸಿಬ್ಬಂದಿಗಳಿಗೆ ಆ, ಹೊರ ಗಾಯಗಳಾಗಿದ್ದಾವೆ. ಮತ್ತೆ ಹಿರಿಯ ಅಧಿಕಾರಿಗಳಿಗೂ ಕೂಡ ಕೆಲವೊಂದು ಸಣ್ಣ ಪುಟ್ಟ ಗಾಯಗಳು ಆಗಿರ್ತಕ್ಕಂಥದ್ದು ಇಲ್ಲಿವರೆಗೂ ಕಂಡು ಬಂದಿರತಕ್ಕಂಥ ಅಂಶ.
ಸರ್, ನಿಮ್ ಪ್ರಕಾರ ಪೂರ್ವ ನಿಯೋಜಿತ
ನಾವು ಈ ಸಂದರ್ಭದಲ್ಲಿ ನಿಯೋಜಿತ ಕೃತ್ಯ.